ಪಲ್ಸ್ ಆಕ್ಸಿಮೀಟರ್ ನಿಮ್ಮ ಆರೋಗ್ಯದ ಸ್ನೇಹಿತ. ನಮಸ್ಕಾರ, Kids Consultant ಚಾನೆಲ್ಗೆ ನಿಮಗೆ ಸ್ವಾಗತ. ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದ ಇನ್ನಷ್ಟು ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ನಾವು ಪಲ್ಸ್ ಆಕ್ಸಿಮೀಟರ್ ಎಂಬ ಸಣ್ಣ ಆದರೆ ಅತ್ಯಂತ ಉಪಯುಕ್ತ ಸಾಧನದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಹೇಗೆ ಕೆಲಸ ಮಾಡುತ್ತದೆ, ಅದರ ಉಪಯೋಗಗಳು ಏನು ಮತ್ತು ಮನೆಯಲ್ಲಿ ಒಂದನ್ನು ಇಟ್ಟುಕೊಳ್ಳುವುದರಿಂದ ಏನು ಪ್ರಯೋಜನ ಎಂಬೆಲ್ಲ ವಿಷಯಗಳನ್ನು ಚರ್ಚಿಸೋಣ. ಪಲ್ಸ್ ಆಕ್ಸಿಮೀಟರ್ ಎಂದರೇನು? ಪಲ್ಸ್ ಆಕ್ಸಿಮೀಟರ್ ಎಂದರೆ ನಮ್ಮ ಬೆರಳನ್ನು ಸೇರಿಸಿದಾಗ ನಮ್ಮ ರಕ್ತದಲ್ಲಿ ಆಮ್ಲಜನಕದ ಸ್ಯಾಚುರೇಷನ್ ಮಟ್ಟವನ್ನು ಮತ್ತು ನಾಡಿ ಮಿಡಿತವನ್ನು, ಪಲ್ಸ್ ರೇಟ್ ಅನ್ನು ತೋರಿಸುವ ಒಂದು ಸಣ್ಣ ಕ್ಲಿಪ್ ರೀತಿಯ ಸಾಧನ. ಇದು ನೋವುರಹಿತವಾಗಿ ಮತ್ತು ಆಕ್ರಮಣಶೀಲವಲ್ಲದ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಹಾಗಾದರೆ ಇದು ತಾಂತ್ರಿಕವಾಗಿ ಹೇಗೆ ಕೆಲಸ ಮಾಡುತ್ತದೆ? ಮೊದಲು ಮಕ್ಕಳಿಗಾಗಿ ಸರಳವಾದ ವಿವರಣೆ. ಮಕ್ಕಳೇ, ಇದೊಂದು ಪುಟ್ಟ ಬೆರಳಿಗೆ ಹಾಕುವ ಕ್ಲಿಪ್ ತರಹ ಇರುತ್ತದೆ. ನೀವು ನಿಮ್ಮ ಬೆರಳನ್ನು ಇದರೊಳಗೆ ಹಾಕಿದಾಗ ಅದರಿಂದ ಒಂದು ಕೆಂಪು ದೀಪ ಹೊರಹೊಮ್ಮುತ್ತದೆ. ಆ ದೀಪ ನಮ್ಮ ರಕ್ತದಲ್ಲಿ ಆಮ್ಲಜನಕ ಎಷ್ಟಿದೆ ಎಂದು ನೋಡಿ ಒಂದು ಸಂಖ್ಯೆಯನ್ನು ತೋರಿಸುತ್ತದೆ. ಆಮ್ಲಜನಕ ನಮ್ಮ ದೇಹಕ್ಕೆ ತುಂಬಾ ಮುಖ್ಯ. ಈಗ ವಯಸ್ಕರಿಗೆ ತಾಂತ್ರಿಕ ವಿವರಣೆ. ವಯಸ್ಕರೇ, ಪಲ್ಸ್ ಆಕ್ಸಿಮೀಟರ್ ಎರಡು ಬೇರೆ ಬೇರೆ ತರಂಗಾಂತರದ ಬೆಳಕನ್ನು, ಕೆಂಪು ಮತ್ತು ಅತಿಕೆಂಪು ಬೆಳಕನ್ನು ಬೆರಳಿನ ಮೂಲಕ ಕಳುಹಿಸುತ್ತದೆ. ರಕ್ತದಲ್ಲಿನ ಆಮ್ಲಜನಕಯುಕ್ತ ಹಿಮೋಗ್ಲೋಬಿನ್ ಮತ್ತು ಆಮ್ಲಜನಕ ರಹಿತ ಹಿಮೋಗ್ಲೋಬಿನ್ ಈ ಬೆಳಕನ್ನು ಬೇರೆ ಬೇರೆ ಪ್ರಮಾಣದಲ್ಲಿ ಹೀರಿಕೊಳ್ಳುತ್ತವೆ. ಈ ವ್ಯತ್ಯಾಸವನ್ನು ಅಳೆಯುವ ಮೂಲಕ ಸಾಧನವು ನಿಮ್ಮ ರಕ್ತದಲ್ಲಿನ ಆಮ್ಲಜನಕದ ಪ್ರಮಾಣವನ್ನು ಲೆಕ್ಕಾಚಾರಿಸುತ್ತದೆ ಮತ್ತು ಪರದೆಯ ಮೇಲೆ ಪ್ರದರ್ಶಿಸುತ್ತದೆ. ಇದರ ಉಪಯೋಗಗಳು ಏನು? ಪ್ರಮುಖ ಪ್ರಯೋಜನಗಳು. ಪಲ್ಸ್ ಆಕ್ಸಿಮೀಟರ್ ಹಲವಾರು ಉಪಯೋಗಗಳನ್ನು ಹೊಂದಿದೆ. ಮುಖ್ಯವಾಗಿ ಇದು ನಿಮ್ಮ ರಕ್ತದಲ್ಲಿ ಆಮ್ಲಜನಕದ ಮಟ್ಟ ಕಡಿಮೆಯಾಗುತ್ತಿದೆಯೇ ಎಂದು ಪತ್ತೆಹಚ್ಚಲು ಸಹಾಯ ಮಾಡುತ್ತದೆ. ಅನೇಕ ಶ್ವಾಸಕೋಶದ ಸಮಸ್ಯೆಗಳು, ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಕೋವಿಡ್-19 ನಂತಹ ಸೋಂಕುಗಳಲ್ಲಿ ಆಮ್ಲಜನಕದ ಮಟ್ಟ ಕಡಿಮೆಯಾಗಬಹುದು. ಇದನ್ನು ಮುಂಚಿತವಾಗಿಯೇ ತಿಳಿದುಕೊಳ್ಳಲು ಇದು ಸಹಾಯಕವಾಗಿದೆ. ಯಾರು ಇದನ್ನು ಬಳಸಬೇಕು? ಶ್ವಾಸಕೋಶದ ಕಾಯಿಲೆಗಳಾದ ಅಸ್ತಮಾ, ದಮ್ಮು, ಸಿಒಪಿಡಿ, ನಿಮೋನಿಯಾ ಇರುವವರು, ಹೃದಯ ಸಂಬಂಧಿ ಸಮಸ್ಯೆಗಳು ಇರುವವರು, ನಿದ್ರೆಯಲ್ಲಿ ಉಸಿರುಕಟ್ಟುವಿಕೆ, ಸ್ಲೀಪ್ ಆಪ್ನಿಯಾ ಇರುವವರು ಮತ್ತು ಕೋವಿಡ್-19 ನಂತಹ ಉಸಿರಾಟದ ಕಾಯಿಲೆಗಳಿಂದ ಬಳಲುತ್ತಿರುವವರು ಇದನ್ನು ಬಳಸಬಹುದು. ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿಗೆ ಉಸಿರಾಟದ ತೊಂದರೆ ಅಥವಾ ಸುಸ್ತು ಅನಿಸಿದರೆ ಆಮ್ಲಜನಕದ ಮಟ್ಟವನ್ನು ಪರೀಕ್ಷಿಸಲು ಇದನ್ನು ಬಳಸಬಹುದು. ಮನೆಯಲ್ಲಿ ಪಲ್ಸ್ ಆಕ್ಸಿಮೀಟರ್ ಹೊಂದುವ ಪ್ರಯೋಜನಗಳು. ಮನೆಯಲ್ಲಿ ಪಲ್ಸ್ ಆಕ್ಸಿಮೀಟರ್ ಹೊಂದುವುದು ಒಂದು ದೊಡ್ಡ ಪ್ರಯೋಜನ. ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಅಥವಾ ನಿಮ್ಮ ಕುಟುಂಬ ಸದಸ್ಯರ ಆಮ್ಲಜನಕದ ಮಟ್ಟ ಕಡಿಮೆಯಾಗುತ್ತಿದೆ ಎಂದು ತಕ್ಷಣ ತಿಳಿದುಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಇದರಿಂದ ನೀವು ವೈದ್ಯಕೀಯ ಸಹಾಯವನ್ನು ಯಾವಾಗ ಪಡೆಯಬೇಕು ಎಂದು ನಿರ್ಧರಿಸಲು ಸಾಧ್ಯವಾಗುತ್ತದೆ. ಇದು ಸೈಲೆಂಟ್ ಹೈಪಾಕ್ಸಿಯಾ ಎಂದು ಕರೆಯಲ್ಪಡುವ ಸ್ಥಿತಿಯನ್ನು ಪತ್ತೆಹಚ್ಚಲು ವಿಶೇಷವಾಗಿ ಉಪಯುಕ್ತವಾಗಿದೆ. ಇದರಲ್ಲಿ ಆಮ್ಲಜನಕದ ಮಟ್ಟ ಕಡಿಮೆಯಾದರೂ ಯಾವುದೇ ಸ್ಪಷ್ಟ ಲಕ್ಷಣಗಳಿರುವುದಿಲ್ಲ.
ಸರಿಯಾದ ಪಠಣವನ್ನು ಹೇಗೆ ತೆಗೆದುಕೊಳ್ಳುವುದು? ಪಲ್ಸ್ ಆಕ್ಸಿಮೀಟರ್ ಅನ್ನು ಸರಿಯಾಗಿ ಬಳಸಲು ಕೆಲವು ಸಲಹೆಗಳು. ನಿಮ್ಮ ಕೈಬೆರಳನ್ನು ಸ್ವಚ್ಛಗೊಳಿಸಿ, ಉಗುರು ಬಣ್ಣ ಅಥವಾ ಯಾವುದೇ ಲೋಹದ ಆಭರಣಗಳನ್ನು ತೆಗೆದುಹಾಕಿ. ಬೆರಳನ್ನು ಸಾಧನದೊಳಗೆ ಸರಿಯಾಗಿಡಿಸಿ. ಕೆಲವು ಸೆಕೆಂಡುಗಳ ಕಾಲ ಸ್ಥಿರವಾಗಿರಿ, ಚಲಿಸಬೇಡಿ. ಪರದೆಯ ಮೇಲೆ ಕಾಣುವ ಸಂಖ್ಯೆಗಳನ್ನು ಗಮನಿಸಿ. ಸಾಮಾನ್ಯವಾಗಿ SpO2 95% ಅಥವಾ ಅದಕ್ಕಿಂತ ಹೆಚ್ಚು ಇರಬೇಕು. ಸಾಮಾನ್ಯ ಮೌಲ್ಯಗಳು ಮತ್ತು ಯಾವಾಗ ವೈದ್ಯರನ್ನು ಸಂಪರ್ಕಿಸಬೇಕು. ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿಗಳಲ್ಲಿ ಆಮ್ಲಜನಕದ ಸ್ಯಾಚುರೇಷನ್ ಅಥವಾ SpO2 95%ನಿಂದ 100% ನಡುವೆ ಇರುತ್ತದೆ. ಇದು 94% ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ, ವಿಶೇಷವಾಗಿ ನಿಮಗೆ ಉಸಿರಾಟದ ತೊಂದರೆ ಅಥವಾ ಬೇರೆ ಲಕ್ಷಣಗಳಿದ್ದರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಮಕ್ಕಳಿಗೆ ಪಲ್ಸ್ ಆಕ್ಸಿಮೀಟರ್ ಬಳಕೆ. ಮಕ್ಕಳಲ್ಲಿ ಪಲ್ಸ್ ಆಕ್ಸಿಮೀಟರ್ ಬಳಸುವಾಗ ಅವರಿಗೆ ಸರಿಹೊಂದುವ ಗಾತ್ರದ ಸಾಧನವನ್ನು ಬಳಸುವುದು ಮುಖ್ಯ. ಮಕ್ಕಳಲ್ಲಿಯೂ ಸಹ 95%ಕ್ಕಿಂತ ಕಡಿಮೆ ಆಮ್ಲಜನಕದ ಮಟ್ಟವು ಅಪಾಯಕಾರಿ ಸಂಕೇತವಾಗಿರಬಹುದು. ಮಕ್ಕಳು ಅಸ್ವಸ್ಥರಾದಾಗ, ಜ್ವರ, ಕೆಮ್ಮು, ಉಸಿರಾಟದ ತೊಂದರೆಗಳಿದ್ದಾಗ ಇದನ್ನು ಬಳಸಿ ವೈದ್ಯರನ್ನು ಸಂಪರ್ಕಿಸಬೇಕು. ಪಲ್ಸ್ ಆಕ್ಸಿಮೀಟರ್ ಖರೀದಿಸುವಾಗ ಗಮನಿಸಬೇಕಾದ ಅಂಶಗಳು. ಪಲ್ಸ್ ಆಕ್ಸಿಮೀಟರ್ ಖರೀದಿಸುವಾಗ ವಿಶ್ವಸನೀಯ ಬ್ರ್ಯಾಂಡ್ ಅನ್ನು ಆಯ್ಕೆ ಮಾಡಿ. FDA ಅಥವಾ ನಮ್ಮ ದೇಶದ Central Drugs Standards Control Organisation ಅನುಮೋದಿತ ಅಥವಾ ಸಮಾನ ಗುಣಮಟ್ಟದ ಸಾಧನವನ್ನು ನೋಡಿ. ಡಿಜಿಟಲ್ ಪರದೆ ಸ್ಪಷ್ಟವಾಗಿರಬೇಕು ಮತ್ತು ಓದಲು ಸುಲಭವಾಗಿರಬೇಕು. ಬ್ಯಾಟರಿ ಬಾಳಿಕೆ ಮತ್ತು ಪೋರ್ಟೆಬಿಲಿಟಿ, ಅಂದರೆ ಸಾಗಿಸಲು ಸುಲಭವೂ ಮುಖ್ಯ. ಕೆಲವು ತಪ್ಪು ತಿಳುವಳಿಕೆಗಳು. ಪಲ್ಸ್ ಆಕ್ಸಿಮೀಟರ್ ಎಲ್ಲಾ ರೋಗಗಳನ್ನು ಪತ್ತೆ ಮಾಡುವುದಿಲ್ಲ. ಇದು ಕೇವಲ ನಿಮ್ಮ ಆಮ್ಲಜನಕದ ಮಟ್ಟವನ್ನು ಮಾತ್ರ ತೋರಿಸುತ್ತದೆ. ಇದು ವೈದ್ಯರ ಭೇಟಿಗೆ ಅಥವಾ ವೃತ್ತಿಪರ ವೈದ್ಯಕೀಯ ರೋಗ ನಿರ್ಧಾರಕ್ಕೆ ಪರ್ಯಾಯವಲ್ಲ. ಇದು ಒಂದು ಸಹಾಯಕ ಸಾಧನವಷ್ಟೇ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಪಲ್ಸ್ ಆಕ್ಸಿಮೀಟರ್ ಅನ್ನು ಸರಿಯಾಗಿ ಬಳಸುವ ಮೂಲಕ ನಿಮ್ಮ ಆರೋಗ್ಯದ ಬಗ್ಗೆ ಉತ್ತಮ ತಿಳುವಳಿಕೆ ಪಡೆಯಬಹುದು ಮತ್ತು ಅಗತ್ಯವಿದ್ದಾಗ ಸಕಾಲಿಕ ವೈದ್ಯಕೀಯ ಸಹಾಯವನ್ನು ಪಡೆಯಬಹುದು. ಕೊನೆಯ ಮಾತು. ಇಂದಿನ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಇನ್ನಷ್ಟು ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ಪಡೆಯಲು ದಯವಿಟ್ಟು ನಮ್ಮ ಕಿಡ್ಸ್ ಕನ್ಸಲ್ಟೆಂಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.